ಎಲ್ಲರಿಗೂ ಜೈ ಜಿನೇಂದ್ರ, ಜೈ ಜಿನೇಂದ್ರ, ಜೈ ಜಿನೇಂದ್ರ. ನನ್ನ ಹೆಸರು ಮೋಹನ್ ಮಹಾವೀರ್ ದೊಡ್ಡತೋಟದ್, ಊರು ಕಂಚಿಕೊಪ್ಪ. ನಾನು ಈಗ ಭಗವಾನ್ ಅಜಿತನಾಥ ತೀರ್ಥಂಕರ ಕುರಿತು ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಸಾಕೇಂದ್ರ ಪಟ್ಟಣದೋಳ್ ಜೀತಾಲಿ ತ್ರಿಪದಿಯೋಳ್ ಇಲಿಯಾಸ್ ದೇವಿಯೋಳ್ ರೋಹಿಣಿ ನಕ್ಷತ್ರದೋಳ್ ಉದಯಿಸಿದ ಸುವರ್ಣ ಮನವುಳ್ಳ 450 ಬಿಲ್ಲುಳ್ಳ ಮಹಾಯಕ್ಷಿಯರುಳ್ಳ 72 ಲಕ್ಷ ಪೂರ್ವ ಆಯುಷ್ಯದೋಳ್ ಸಮ್ಮೇದ ಶಿಖರದೋಳ್ ಮೋಕ್ಷ ಹೊಂದಿ ಭಗವಾನ್ ಅಜಿತನಾಥ ತೀರ್ಥಂಕರರು ಪುರಾಣವನ್ನು ಕೇಳುವುದರಿಂದ ಭವ್ಯಾತ್ಮನಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾ ಮಹಾರಾಣಿ ವಿಜಯಸೇನಾದೇವಿಯ ಜ್ಯೇಷ್ಠ ಮಾಸದ ಅಮಾವಾಸ್ಯೆಯಂದು ಬೆಳಗಿನ ಜಾವದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ವಿಜಯ ಎನ್ನುವ ಅನುತ್ತರ ವಿಮಾನದ ದೇವರ ಸ್ವರ್ಗಾವತರಣದ ಸಮಯದಲ್ಲಿ 16 ಶುಭ ಸ್ವಪ್ನಗಳನ್ನು ಕಂಡಳು. ಹೀಗೆ ಭಗವಂತನ ಗರ್ಭ ಕಲ್ಯಾಣ ಮಹೋತ್ಸವವನ್ನು ಮಾಡಿಸಿಕೊಂಡು ಮಾಘ ಮಾಸದ ಶುಕ್ಲ ಪಕ್ಷದ ದಶಮಿ ತಿಥಿಯಲ್ಲಿ ಬ್ರಹ್ಮಯೋಗದಲ್ಲಿ ತಂದೆ ಜಿತಶತ್ರು, ತಾಯಿ ವಿಜಯಸೇನ ರಾಜ ದಂಪತಿಗಳಿಗೆ ಪುತ್ರರಾಗಿ ಜನಿಸಿದರು. ಮಗುವಿದ್ದಾಗಲೇ ಮತಿ ಶ್ರುತ ಅವಧಿ ಜ್ಞಾನವನ್ನು ಹೊಂದಿದ್ದರು. ಅವರಿಗೆ ಅಜಿತ ಎಂದು ನಾಮಕರಣ ಮಾಡಿದರು. ಭಗವಾನ್ ಅಜಿತನಾಥ ತೀರ್ಥಂಕರರು 72 ಲಕ್ಷ ಪೂರ್ವ ಆಯುಷ್ಯವುಳ್ಳವರಾಗಿ 450 ವರ್ಷ ಎತ್ತರವುಳ್ಳವರಾಗಿ ಜನಿಸಿದರು. ಭಗವಾನ್ ಅಜಿತನ ಶರೀರದ ಬಣ್ಣ ಬಂಗಾರದಂತೆ ಇತ್ತು. ಭಗವಾನ್ ಅಜಿತನಾಥ ತೀರ್ಥಂಕರರು ಅರಮನೆಯ ಉಪ್ಪರಿಗೆ ಮೇಲೆ ಕುಳಿತಿರುವಾಗ ದೊಡ್ಡದಾದ ಉಲ್ಕಾಪಾತವನ್ನು ನೋಡಿದರು. ಆಗ ಸಂಪತ್ತಿನ ಅಸ್ಥಿರತೆಯನ್ನು ಅರಿತವರು ವೈರಾಗ್ಯ ಭಾವನೆಯನ್ನು ತಾಳಿ ಅಜಿತಸೇನೆ ಎಂಬ ಪುತ್ರನಿಗೆ ರಾಜ್ಯಾಭಿಷೇಕ ಮಾಡಿ ಭಗವಾನ್ ಅಜಿತನಾಥ ತೀರ್ಥಂಕರರು ಸಿಂಹತುಕ ವನಕ್ಕೆ ಹೋಗಿ ಮಾಘ ಮಾಸದ ಶುಕ್ಲ ಪಕ್ಷದ ನವಮಿ ದಿನದಂದು 1000 ಜನ ಅರಸರ ಜೊತೆಗೆ ದೀಕ್ಷೆಯನ್ನು ತೆಗೆದುಕೊಂಡರು. ಹೀಗೆ 6 ಉಪವಾಸಗಳನ್ನು ಮಾಡಿ ವನಪರ್ಯಾಯ ಜ್ಞಾನವನ್ನು ಹೊಂದಿದರು. ಹೀಗೆ ಎರಡನೇ ದಿನ ಅಯೋಧ್ಯಾನಗರದಲ್ಲಿ ಬ್ರಹ್ಮದತ್ತ ಎನ್ನುವ ದೊರೆ ಅವರಿಗೆ ನವಧಾ ಭಕ್ತಿಯಿಂದ ಆಹಾರದಾನವನ್ನು ಮಾಡಿದ. ಆಹಾರದಾನದ ಫಲವಾಗಿ ಪಂಚಾಶ್ಚರ್ಯಗಳನ್ನು ಅನುಭವಿಸಿದರು. ಹೀಗೆ ಭಗವಾನ್ ಅಜಿತನಾಥ ಸ್ವಾಮಿಗಳು ಛದ್ಮಾವಸ್ಥೆಯಲ್ಲಿ 12 ವರ್ಷ ಕಳೆದು ಶುದ್ಧ ಬುದ್ಧಿ ಉಳ್ಳವರಾಗಿ ಪುಷ್ಯಮಾಸದ ಶುಕ್ಲ ಪಕ್ಷದ ಏಕಾದಶಿ ಸಾಯಂಕಾಲದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಘಾತಿ ಕರ್ಮಗಳನ್ನು ಕೆಡಿಸಿ ಕೇವಲ ಜ್ಞಾನಿಯಾದರು. ದೇವೇಂದ್ರಾದಿ ಸರ್ವಲೋಕವಾಸಿಗಳು ಅವರಲ್ಲಿಗೆ ಬಂದು ಅವರ ಕೇವಲ ಜ್ಞಾನ ಕಲ್ಯಾಣ ಮಹೋತ್ಸವವನ್ನು ಆಚರಿಸಿದರು. ಹೀಗೆ ಚತುರ್ವಿಧ ಜ್ಞಾನಿಯಾಗಿದ್ದ ಅವರ ಸಮವಸರಣದಲ್ಲಿ ಸಿಂಹಸೇನ ಮೊದಲಾದ 90 ಜನ ಗಣಧರರು, 3750 ಜನ ಪೂರ್ವಶಾಸ್ತ್ರ ಜ್ಞಾನಧಾರಿಗಳು, 21,600 ಜನ ಶಿಷ್ಯರು ಮುನಿಗಳು, 9400 ಜನ ಮತಿ ಶ್ರುತ ಅವಧಿ ಜ್ಞಾನಿಗಳು, 20,000 ಜನ ಕೇವಲ ಜ್ಞಾನಿಗಳು, 20,400 ಜನ ವಿಕ್ರಿಯರ್ಧಿ ತಪಶಕ್ತಿಧಾರಿಗಳು, 12,450 ಜನ ವನಪರ್ಯಾಯ ಜ್ಞಾನಿಗಳು, 12,400 ಜನ ಅನಂತರವಾದಿ ಮುನಿಗಳು, 1 ಲಕ್ಷ ಜನ ಪ್ರಾಕಾಜ್ಞರು, 3,20,000 ಜನ ಆಯಿಕೆಯರು, 3 ಲಕ್ಷ ಜನ ಶ್ರಾವಕರು, 5 ಲಕ್ಷ ಜನ ಶ್ರಾವಕರು, ಹೀಗೆ ದೇವ ದೇವಿಯರು, ಅಸಂಖ್ಯಾತ ಜೀವಿಗಳು ಭಗವಾನ್ ಅಜಿತನಾಥ ಜೊತೆ ವಿಹಾರ ಮಾಡಿ ಸಮ್ಮೇತ ಶಿಖರಕ್ಕೆ ಬಂದು ತಮ್ಮ ದಿವ್ಯ ಧ್ವನಿಯನ್ನು ಅಲ್ಲೇ ನಿಲ್ಲಿಸಿದರು. ಹೀಗೆ ಅಸಂಖ್ಯಾತ ಗುಣಿತ ಕ್ರಮದಿಂದ ನಿರ್ಜರ ಹೊಂದಿ ದಂಡ ಕವಾಟ ಪ್ರತ್ಯಯ ಲೋಕ ಪುರಾಣ ರೂಪವಾದ ಕೇವಲ ಸಮುದ್ಧಾರ್ಥ ಎನ್ನುವ ಯೋಗವನ್ನು ಮಾಡಿ ಸೂಕ್ಷ್ಮ ಕ್ರಿಯಾ ಪ್ರತಿಪಾತಿ ಎನ್ನುವ ಮೂರನೆಯ ಶುಕ್ಲಾಧಾರದಿಂದ ಪರಮೋದಾರಿಕ ತೈಜಸ್ ಕಾರಣಗಳು ಎನ್ನುವ ಮೂರು ದೇಹಗಳಿಂದ ಬೇರೆಯಾಗಿ ಸಮ್ಯಕ್ ಜ್ಞಾನ ದರ್ಶನ ವೀರ್ಯ ಸೂಕ್ಷ್ಮತ್ವ ಅವಗಾಹನ ಅಗುರುಲಗತ್ವ ಅವ್ಯವಾಯತ್ವ ಎನ್ನುವ 8 ಗುಣಗಳನ್ನು ಪಡೆದು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಲ್ಲಿ ಚಂದ್ರನು ರೋಹಿಣಿ ನಕ್ಷತ್ರವನ್ನು ಪಡೆದನು. ಆಗ ಪ್ರತಿಮಾ ಯೋಗವನ್ನು ಧರಿಸಿ ಪ್ರಾತಃ ಕಾಲದಲ್ಲಿ ಸಿದ್ಧವರ ಕೂಟದಲ್ಲಿ ಮುಕ್ತಿಯನ್ನು ಹೊಂದಿದರು. ಹೀಗೆ ಅವರು ಇಕ್ಷ್ವಾಕು ವಂಶವಾಗಿದ್ದು ಮಹಾಯಕ್ಷ ರೋಹಿಣಿ ಹಾಗೂ ಯಕ್ಷ ಯಕ್ಷಿಣಿಯರು ಆಗಿದ್ದು ಅವರ ಲಾಂಛನವು ಗಜರಾಜನಾಗಿದ್ದಾನೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಮತ್ತೊಮ್ಮೆಲ್ಲರಿಗೂ ಜೈ ಜಿನೇಂದ್ರ, ಜೈ ಜಿನೇಂದ್ರ, ಜೈ ಜಿನೇಂದ್ರ. ಭಾಷಣ ಮಾಡಲು ನನಗೆ ಅವಕಾಶ ನೀಡಿದ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.